ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತನೇ ಕಂತಿನ ಹಣ ನಿನ್ನೆ ಸ ಮಧ್ಯಾಹ್ನ ಬಿಡುಗಡೆ ಆಗಿದೆ. ನಿನ್ನೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿದೆ, ಸಂಜೆ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ನಿಜವಾಗ್ಲೂ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಜೂನ್ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಇನ್ನೂ ಕೂಡ ಬರಲಿಲ್ವಲ್ಲ, ಮೊದಲನೇ ವಾರ ಮುಗಿಯೋಕ್ಕೆ ಬಂತು, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರು. ಸೊ ಫೈನಲಿ ನೆನ್ನೆ ಬಿಡುಗಡೆ ಆಗಿದೆ. ಇದುವರೆಗೂ ಎಷ್ಟು ಜನರಿಗೆ ಬಂದಿದೆ, ಯಾವ್ಯಾವ ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಇಲ್ಲಿ ಒಂದೇ ಸರಿ ಎಲ್ಲ ಫಲಾನುಭವಿಗಳ ಖಾತೆಗಳಿಗೂ ಕೂಡ ಜಮಾ ಆಗೋದಿಲ್ಲ, ಮೂರು ಹಂತದಲ್ಲಿ ಜಮಾ ಆಗ್ತಾ ಇರುವಂಥದ್ದು. ಒಂದು ಮೊದಲನೇ ಹಂತದಲ್ಲಿ ಎಷ್ಟು ಜನ, ಎರಡನೇ ಹಂತದಲ್ಲಿ ಎಷ್ಟು ಜನ, ಮೂರನೇ ಹಂತದಲ್ಲಿ ಎಷ್ಟು ಜನ, ಎಲ್ಲ ಮಾಹಿತಿನ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಗೆ ನಿಜವಾಗ್ಲೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಪಾಪ ಗೃಹಲಕ್ಷ್ಮಿಯಲ್ಲಿ ನಿಜವಾಗ್ಲೂ ದಿನಗಳನ್ನ ಕಾಯ್ತಾ ಇದ್ವಿ, ಇವತ್ತು ಬರುತ್ತಾ, ನಾಳೆ ಬರುತ್ತಾ, ಸಂಜೆ ಬರುತ್ತಾ, ಬೆಳಗ್ಗೆ ಬರುತ್ತಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸ್ಕೊಟ್ಟಿದ್ರು, ಜೂನ್ ಮೊದಲನೇ ವಾರದಲ್ಲಿ ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬಹುಶಃ ನಾವು ಸೋಮವಾರ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ವಿ. ಯಾಕಂತಂದರೆ ಮೇ ಕೊನೆ ವಾರದಲ್ಲಿ ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಆವಾಗ ಆಗಲಿಲ್ಲ. ಅಟ್ಲೀಸ್ಟ್ ಜೂನ್ ಮೊದಲನೇ ವಾರದಲ್ಲಾದರೂ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನು ಮಾಡಿದ್ವಿ. ಸೋಮವಾರ ಬರಲಿಲ್ಲ. ಇನ್ನು ಶನಿವಾರದಷ್ಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ತಿಳಿಸಿದೆ. ಸೊ ಅದೇ ರೀತಿಯಾಗಿ ನಿನ್ನೆ ಬುಧವಾರ, ಸೊ ನಿನ್ನೆ ಮಧ್ಯಾಹ್ನ ಒಂದು ಮೂರು ನಲವತ್ತೈದಕ್ಕೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ. ಅಂದರೆ ಇವಾಗ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಡುಗಡೆ ಆಗಿದ್ದಿನೇ ಎಲ್ಲರಿಗೂ ಕೂಡ ಬರೋದಿಲ್ಲ ಅಲ್ವಾ. ಬಿಡುಗಡೆ ಆಗಿದ್ದಿನ ಒಂದು ಪರ್ಸೆಂಟು, ಎರಡು ಪರ್ಸೆಂಟು, ಒಂದು ಮೂರು ಪರ್ಸೆಂಟು ಫಲಾನುಭವಿಗಳಿಗೆ ಅಷ್ಟೇ ಬರೋದು. ಒಂದು ಸರಿ ಬಿಡುಗಡೆ ಆಯಿತು ಅಂತಂದರೆ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇವತ್ತು ಬರಲಿಲ್ಲ ಅಂತಂದರೆ ಇನ್ನೊಂದು ವಾರ ಬಿಟ್ಟಾದರೂ ಬಟ್ ಬಂದೇ ಬರುತ್ತೆ. ಬಟ್ ಏನಂತಂದರೆ ಬಿಡುಗಡೆ ಆಗಿದೆ ಅಂದ್ರೇ ಒಂದು ಖುಷಿ ಬರುತ್ತಲ್ಲ, ಯಾವಾಗಾದರೂ ಬರುತ್ತಲ್ಲ ಅಂತೇಳ್ಬಿಟ್ಟು. ಬಿಡುಗಡೆನೇ ಆಗಿಲ್ಲ ಅಂತಂದರೆ ಯಾವಾಗ ಬರುತ್ತೋ ಯಾವಾಗ ಬರುತ್ತೋ, ಒಂದು ಬಿಡುಗಡೆ ಮಾಡ್ತಾರೋ ಇಲ್ವೋ, ಸೊ ಈ ರೀತಿ ಎಲ್ಲ ಟೆನ್ಷನ್ ಆಗ್ತಾಯಿತ್ತು. ಇವಾಗ ಫೈನಲಿ ಬಿಡುಗಡೆ ಆಗಿದೆ. ಸ್ವಲ್ಪ ಜನಕ್ಕೆ ಆಲ್ರೆಡಿ ಹಣನೂ ಕೂಡ ಜಮಾ ಆಗಿದೆ, ಎಲ್ಲರಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನಿನ್ನೆ ತುಂಬ ಜನ ಕಮೆಂಟನ್ನು ಕೂಡ ಮಾಡಿದರು, ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಬೆಂಗಳೂರು ರೂರಲ್ಲು ಹಾಗೆ ಅರ್ಬನ್ ಅವರು ಬೆ ಆಲ್ಮೋಸ್ಟು ಬೆಂಗಳೂರು ಕ ಎಲ್ಲ ಕಡೆ ಬಂದಿದೆ ಅಂತ ಅನ್ಕೋತೀನಿ. ಯಾಕೆ ಬೆಂಗಳೂರವರೇ ತುಂಬ ಜನ ಕಮೆಂಟ್ ಮಾಡ್ತಾ ಇರುವಂಥದ್ದು, ಹಣ ರಿಸೀವ್ ಆಗಿದೆ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಏನಾಗಿದೆ ಅಂತಂದರೆ ಮೊದಲನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ, ಮೂರನೇ ಹಂತದಲ್ಲಿ ಉಳಿದಂಥ ಜಿಲ್ಲೆಗಳಿಗೆ, ಸೊ ಈ ರೀತಿ ಇಷ್ಟು ಫಲಾನುಭವಿಗಳಿಗೆ ಅಂತ ಹೇಳ್ಬಿಟ್ಟು ಹಣನ ಹಾಕ್ತಾ ಇರುವಂಥದ್ದು. ಒಂದೇ ಸರಿ ಎಲ್ಲರಿಗೂ ಹಾಕಿದರೆ ಎಲ್ಲರಿಗೂ ಕೂಡ ಖುಷಿ ಆಗ್ತಾ ಇತ್ತು. ಬಿಡುಗಡೆ ಆಗಿರೋದಕ್ಕೆ ನಾನು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದು. ಒಬ್ಬರು ಫಲಾನುಭವಿಗಳು ಕಮೆಂಟು ಕೂಡ ಮಾಡಿದರು, ಮೇಡಮ್ ಹಣ ನಮಗೆ ರಿಸೀವ್ ಆಗಿದೆ, ವಿಡಿಯೋ ಮಾಡಿ ತಿಳಿಸಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅವರಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಸಾಕು.
ಹಾಗೆ ಕೆಲವೊಂದಿಷ್ಟು ಜನ ಇಲ್ಲ ಬಿಡುಗಡೆನೇ ಆಗಿಲ್ಲ, ಫೇಕ್ ನ್ಯೂಸ್, ಯಾಕೆ ಫೇಕ್ ನ್ಯೂಸ್ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿರ್ತಾರೆ. ನಾನೇನು ಫೇಕ್ ನ್ಯೂಸ್ ಹೇಳ್ತಾ ಇಲ್ಲ, ನಿಮಗೆ ಕುತ್ಕೊಂಡು ಮಾಡೋದಕ್ಕೆ ಕೆಲಸ ಇರಲ್ಲ, ಸೊ ಹಾಗಾಗಿ ಆ ರೀತಿಯಾಗಿ ಕಮೆಂಟನ್ನು ಹಾಕ್ತಾ ಇರ್ತೀರಾ ಅಷ್ಟೇ. ಬೇರೆ ವೀಡಿಯೋಸ್ಗಳು ಬೇರೆಯವ್ರ ವೀಡಿಯೋಸ್ ಮಾಡಿರ್ತಾರಲ್ಲ, ಅಲ್ಲಿ ಹೋಗಿ ಕಮೆಂಟ್ ಹಾಕಿ ಫೇಕ್ ನ್ಯೂಸ್ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಹಾಕೋಕ್ಕಾಗಲ್ಲ, ನಮಗೆ ಬಂದು ಹಾಕ್ತಾರೆ. ನಿಮಗೆ ಕೆಲಸ ಇರಲ್ಲ, ಅದಕ್ಕೇ ನೀವು ಕುತ್ಕೊಂಡು ಈ ರೀತಿಯಾಗಿ ಫೇಕ್ ಫೇಕ್ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಹಾಕ್ತೀರಾ. ಇಷ್ಟ ಇದ್ದರೆ ವೀಡಿಯೋ ನೋಡಿ, ಕಷ್ಟ ಆದರೆ ಯಾರೂ ನೋಡೋಕೆ ಹೋಗ್ಬಿಡಿ ದಯವಿಟ್ಟು. ಅಂದರೆ ಫೇಕಾಗಿ ಯಾರೆಲ್ಲ ಫೇಕ್ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ತಾ ಇದ್ದಾರೆ ಅಂಥವ್ರಿಗೆ ಹೇಳ್ತಾ ಇರುವಂಥದ್ದು ಅಷ್ಟೇ. ಬಿಡುಗಡೆ ಆಗಿರೋದಕ್ಕೇ ನಾನು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಬೇಕಿದ್ದರೆ ಬೇರೆಯವ್ರ ವೀಡಿಯೋಸಲ್ಲೂ ಹೋಗಿ ಕಮೆಂಟ್ಗಳನ್ನ ಚೆಕ್ ಮಾಡಿ. ಒಂದು ಹತ್ತು ಜನ, ಒಂದು ಇಪ್ಪತ್ತು ಜನದಲ್ಲಿ ಒಬ್ಬರಾದ್ರು ಕಮೆಂಟ್ ಮಾಡಿದ್ದಾರೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಫೈನಲಿ ರಿಸೀವ್ ಆಗಿರೋದಂತೂ ನಿಜನೇ. ಇವಾಗ ಮೂರು ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೋದ ಸರಿನೇ ತಿಳಿಸಿದ್ರು. ಅಂದರೆ ಹತ್ತೊಂಬತ್ತನೇ ಕಂತಿನ ಹಣ ಏನು ಬಿಡುಗಡೆ ಆಯ್ತಲ್ವ ಆ ಟೈಮಲ್ಲೇ ತಿಳಿಸಿದ್ರು. ಯಾಕಂದರೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ ಲೆಕ್ಕಾಚಾರದಲ್ಲಿ. ಸೊ ಹಾಗಾಗಿ ಅದು ಸ್ವಲ್ಪ ಲೇಟ್ ಆಗುತ್ತೆ ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇಪ್ಪತ್ತೊಂದನೇ ಕಂತಿನ ಹಣದಿಂದ ಆ ರೀತಿ ಏನಾಗೋದಿಲ್ಲ, ಎಲ್ಲರಿಗೂ ಕೂಡ ಒಂದೇ ಸರಿ ಬರ್ತಾ ಹೋಗುತ್ತೆ. ಬಟ್ ಈ ಕಂತಿನ ಹಣದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇವಾಗ ಮೊದಲನೇ ಹಂತದಲ್ಲಿ ಒಂದು ಹತ್ತು ಹದಿನೈದು ಜಿಲ್ಲೆಗಳಿಗೋ ಅಥವಾ ಎರಡನೇ ಹಂತದಲ್ಲಿ ಒಂದು ಹದಿನೈದು ಜಿಲ್ಲೆಗಳಿಗೋ ಅಥವಾ ಒಂದನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಬಟ್ ಏನಂತಂದರೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರೋದಿಲ್ಲ. ಮೊದಲನೇ ಹಂತದಲ್ಲಿ ಒಂದು ನಲ್ವತ್ತು ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು ನಲ್ವತ್ತು ಲಕ್ಷ ಜನಕ್ಕೆ, ಅಥವಾ ಮೊದಲನೇ ಹಂತದಲ್ಲಿ ಒಂದು ಇಪ್ಪತ್ತು ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಜನಕ್ಕೆ, ಮೂರನೇ ಹಂತದಲ್ಲಿ ಉಳಿದಂಥ ಎಲ್ಲ ಫಲಾನುಭವಿಗಳಿಗೂ ಕೂಡ ಮೂರನೇ ಹಂತದಲ್ಲಿ ಹಣ ಒಟ್ಟಿಗೆನೇ ಬಿಡುಗಡೆ ಆಗುವಂಥದ್ದು. ಈ ಹತ್ತೊಂಬತ್ತನೇ ಕಂತು ಕೂಡ ಸೇಮ್ ಅದೇ ರೀತಿಯಾಗಿ ಆಗಿದ್ದು, ಆ ಬಿಡುಗಡೆ ಆಗಿ ಒಂದು ಎರಡು ಮೂರು ದಿನದವರೆಗೂ ಕೇವಲ ಒಂದು ಪರ್ಸೆಂಟ್ ಒಂದು ಎರಡು ಮೂರು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಅಷ್ಟೇ ಬಂತು. ಬಿಡುಗಡೆ ಆಗಿ ಟೂ ಡೇಸ್ ಏನೋ ಕರೆಕ್ಟಾಗಿ ಹಣ ಬರಲಿಲ್ಲ. ಮೂರನೇ ದಿನಕ್ಕೆ ಸ್ವಲ್ಪ ಜಾಸ್ತಿ ಜನಕ್ಕೆ ಬಂತು, ಆಮೇಲೆ ನಾಲ್ಕನೇ ದಿನಕ್ಕೆ ಸ್ವಲ್ಪ ಜ ಕಡಿಮೆ ಆಯಿತು, ಆಮೇಲೆ ಐದನೇ ದಿನಕ್ಕೆ ಮತ್ತೆ ಜಾಸ್ತಿ ಜನಕ್ಕೆ ಬಂತು. ಸೊ ಈ ರೀತಿಯಾಗಿ ಬಂತು. ಅದು ಬರೋದಕ್ಕೆ ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಡೇಸ್ವರೆಗೂ ಏನೋ ತಗೋತು ಎಲ್ಲರಿಗೂ ಖಾತೆಗಳಿಗೂ ಕೂಡ ಬರೋ ಅಷ್ಟರಲ್ಲಿ. ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಸ್ವಲ್ಪ ಜನಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಂದಿಲ್ಲದೆ ಇರೋರ್ಗೆ ಯಾರಿಗೂ ಕೂಡ ಭಯ ಬೇಡ, ಯಾಕಂತಂದರೆ ನಿಮ್ಮ ಕಡೆಯಿಂದ ಏನೂ ತೊಂದರೆ ಆಗಿಲ್ಲ, ನಮ್ಮ ಕಡೆಯಿಂದನೇ ಏನೋ ಪ್ರಾಬ್ಲಮ್ ಆಗಿದೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಹಣನ ಹಾಕ್ತೀವಿ, ಯಾರಿಗೂ ಕೂಡ ಭಯ ಬೇಡ. ಬಂದಿಲ್ಲ, ನಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋಯ್ತಾ, ಅಯ್ಯೋ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಒಟ್ಟಿಗೆ ಆದರೂ ಕೂಡ ಬರ್ಬೋದು. ಅಂದರೆ ಒಟ್ಟಿಗೆ ಅಂದರೆ ಒಂದೇ ಸರಿ ನಾಲ್ಕು ಸಾವಿರ ಬರೋದಿಲ್ಲ, ನಿಮ್ಗೆ ಇವತ್ತು ಎರಡು ಸಾವಿರ ಬರ್ಬೋದು, ಅಥವಾ ನಾಳೆ ಎರಡು ಸಾವಿರ, ಅಥವಾ ಬೆಳಗ್ಗೆ ಎರಡು ಸಾವಿರ, ಮಧ್ಯಾಹ್ನ ಸಂಜೆ ಎರಡು ಸಾವಿರ. ಸೊ ಈ ರೀತಿ ಒಟ್ಟಲ್ಲಿ ಈ ತಿಂಗಳಲ್ಲಿ ನಿಮ್ಗೆ ಹತ್ತೊಂಬತ್ತು ಇಪ್ಪತ್ತು ಎರಡು ಕಂತಿನ ಹಣನೂ ಕೂಡ ಬರುತ್ತೆ. ಇನ್ ಕೇಸ್ ಈ ತಿಂಗಳಲ್ಲಿ ಇಪ್ಪತ್ತನೇ ಕಂತಿನ ಹಣ ಎಲ್ಲರಿಗೂ ಹಾಕೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಮುಂದಿನ ತಿಂಗಳು ಕೂಡ ನಿಮಗೆ ಬರುತ್ತೆ. ಅಂತಂದರೆ ಹೇಳ್ತಾರೆ ಈ ತಾರೀಕಷ್ಟರಲ್ಲಿ ನಾವೆಲ್ಲರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆ ಹೇಳ್ದಂಗೆ ಮಾಡೋದಕ್ಕಾಗಲ್ಲ. ಇವಾಗ ಮೇ ಮೂವತ್ತನೇ ತಾರೀಕಷ್ಟರಲ್ಲಿ ಎಲ್ಲರ ಪಾತೆ ಖಾತೆಗಳಿಗೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಮೂವತ್ತೊಂದನೇ ತಾರೀಕಾದರೂ ಕೂಡ ಯಾರ ಇನ್ನೂ ಸ್ವಲ್ಪ ಜನ ಖಾತೆ ಖಾತೆಗಳಿಗೆ ಹಣ ಬರಲಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ ಡೇಟಿಗೆ ಎಲ್ಲರಿಗೂ ಕೂಡ ಹಾಕೋದಿಲ್ಲ, ಇನ್ನೂ ಟೈಮ್ ಮುಂದೆ ಹೋಗ್ತಾ ಇರುತ್ತೆ. ಎಲ್ಲರಿಗೂ ಕಂಪ್ಲೀಟಾಗಿ ಬರೋ ಅಷ್ಟರಲ್ಲಿ ತುಂಬ ಟೈಮನ್ನು ತಗೊಳುತ್ತೆ. ಸೊ ಎಲ್ಲರೂ ಕೂಡ ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕಾಗುತ್ತೆ.
ಸೊ ಫೈನಲಿ ಬಿಡುಗಡೆ ಆಗಿರೋದಂತೂ ನಿಜನೇ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೇನಾದರೂ ಹಣ ರಿಸೀವ್ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟನ್ನು ಹಾಕಿ, ನಿಮ್ಮ ಜಿಲ್ಲೆನ ಮೆನ್ಷನ್ ಮಾಡಿ, ನಿಮ್ಮದು ಯಾವ ಜಿಲ್ಲೆ, ಹಾಗೆ ನಿನ್ನೆ ಹಣ ಬಂತ ಇವತ್ತು ಬಂತ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಹತ್ತೊಂಬತ್ತು ಬಂದಿಲ್ಲ ಅಂದರೆ ಹತ್ತೊಂಬತ್ತು ಬಂದರೆ ಅದಾದರೂ ಅದನ್ನು ಕೂಡ ಕಮೆಂಟ್ ಹಾಕಿ, ಬಂದಿಲ್ಲ ಅನ್ನೋರು ಕೂಡ ಕಮೆಂಟ್ ಹಾಕಿ. ಯಾಕಂದರೆ ತುಂಬ ಜನ ಫೇಕ್ ನ್ಯೂಸು ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಉತ್ತರ ಸಿಕ್ಬಿಡುತ್ತೆ ಕಮೆಂಟಲ್ಲಿ. ಹಣ ಬಂದಿದೆ ಅಂತಂದರೆ ಓ ಬಂದಿರ್ಬೋದೇನೋ, ನಮಗೆ ಗೊತ್ತಾಗಿಲ್ಲ, ಆ ರೀತಿ ಅವ್ರಿಗೆ ಅರಿವಾಗಬೇಕು. ಸೊ ಆ ರೀತಿ ಆದರೂ ಕೂಡ ಆಗಲಿ, ದಯವಿಟ್ಟು ಬಂದಿರುವಂಥವ್ರು ಕಮೆಂಟ್ ಮಾಡಿ, ಹಾಗೆ ಬಂದಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಬಿಡುಗಡೆ ಆಗಿದೆ, ಬಟ್ ಏನಂತಂದರೆ ತುಂಬ ಕಡ ಕಡಿಮೆ ಫಲಾನುಭವಿಗಳಿಗೆ ಹಣನ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ಎಲ್ಲರಿಗೂ ಬರೋ ಅಷ್ಟರಲ್ಲಿ ತುಂಬಾ ಟೈಮ್ ತಗೊಳುತ್ತೆ. ಒಟ್ಟು ಬಿಡುಗಡೆ ಆಗಿದೆ ಅನ್ನೋದು ಒಂದು ಖುಷಿ ಅಲ್ವಾ? ಬಿಡುಗಡೆ ಆದರೆ ಯಾವಾಗಾದರೂ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ? ಅಂದರೆ ಅವಾಗವಾಗ ಚೆಕ್ ಮಾಡ್ಕೊತಾ ಇರಿ ನಿಮ್ಮ ಅಕೌಂಟ್ಗಳನ್ನ, ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವಾಗ ಬಂದಿದೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಆಯಿತು. ಯಾರೆಲ್ಲ ವಿಡಿಯೋನ ನೋಡಿದಿರ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. Thank you for watching.